ಓಂ ಶಾಂತಿ. ಮುರಳಿಯ ದಿನಾಂಕ 20-2-2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ತನು ಮನ ಧನದಿಂದ ಸತ್ಯ ಆತ್ಮಿಕ ಸೇವೆ ಮಾಡಬೇಕು. ಆತ್ಮಿಕ ಸೇವೆಯಿಂದಲೇ ಭಾರತ ಚಿನ್ನದ ಸಮಾನವಾಗುವುದು. ಪ್ರಶ್ನೆ: ನಿಶ್ಚಿಂತರಾಗಿರಲು ಸದಾ ಯಾವ ಮಾತನ್ನು ನೆನಪಿಟ್ಟುಕೊಳ್ಳಬೇಕು? ತಾವು ನಿಶ್ಚಿಂತರು ಯಾವಾಗ ಇರಲು ಸಾಧ್ಯ? ಉತ್ತರ: ನಿಶ್ಚಿಂತರಾಗಿರಲು ಸದಾ ನೆನಪಿರಬೇಕು. ಈ ಡ್ರಾಮಾ ಬಿಲ್ಕುಲ್ ಆಕ್ಯುರೇಟ್ ಆಗಿ ತಯಾರಾಗಿದೆ. ಏನೆಲ್ಲ ಡ್ರಾಮಾನುಸಾರವಾಗಿ ನಡೆಯುತ್ತಿದೆ, ಬಿಲ್ಕುಲ್ ಆಕ್ಯುರೇಟ್ ಆಗಿ ನಡೆಯುತ್ತಿದೆ. ಆದರೆ ಈಗ ತಾವು ಮಕ್ಕಳು ನಿಶ್ಚಿಂತರಾಗಿರಲಾಗುವುದಿಲ್ಲ. ಯಾವಾಗ ತಮ್ಮ ಕರ್ಮಾತೀತ ಸ್ಥಿತಿ ತಯಾರಾಗುವುದು ಆಗ ತಾವು ನಿಶ್ಚಿಂತರಾಗುತ್ತೀರಾ. ಇದಕ್ಕಾಗಿ ಯೋಗ ಬಹಳ ಚೆನ್ನಾಗಿ ಮಾಡಬೇಕು. ಯೋಗಿ ಮತ್ತು ಜ್ಞಾನಿ ಮಕ್ಕಳು ಮರೆಯಾಗಿರಲು ಸಾಧ್ಯವಿಲ್ಲ. ಓಂ ಶಾಂತಿ. ಪತಿತ ಪಾವನ ಶಿವ ಭಗವಾನುವಾಚ. ತಂದೆ ತಿಳಿಸುತ್ತಿದ್ದಾರೆ, ದೇಹಧಾರಿ ಮನುಷ್ಯರನ್ನು ಎಂದಿಗೂ ಭಗವಂತ ಎಂದು ಹೇಳಲಾಗುವುದಿಲ್ಲ. ಮನುಷ್ಯರು ಇದನ್ನು ಸಹ ತಿಳಿದುಕೊಂಡಿದ್ದಾರೆ, ಪತಿತ ಪಾವನ ಭಗವಂತ ಆಗಿದ್ದಾರೆ. ಶ್ರೀಕೃಷ್ಣನಿಗೆ ಪತಿತ ಪಾವನ ಎಂದು ಹೇಳುವುದಿಲ್ಲ. ಪಾಪ ಮನುಷ್ಯರು ತಬ್ಬಿಬ್ಬಾಗಿದ್ದಾರೆ. ಭಾರತದಲ್ಲಿ ಯಾವಾಗ ಎಲ್ಲರೂ ತಬ್ಬಿಬ್ಬಾಗುತ್ತಾರೆ ಆಗ ಶಿವ ತಂದೆ ಬರಬೇಕಾಗುವುದು. ತಂದೆಯ ವಿನಃ ಬೇರೆ ಯಾರೂ ಸಹ ಇದನ್ನು ಸರಿ ಮಾಡಲಾಗುವುದಿಲ್ಲ. ಆ ತಂದೆಯೇ ಪತಿತ ಪಾವನ ಶಿವ ತಂದೆಯಾಗಿದ್ದಾರೆ. ಅವರನ್ನು ತಾವಷ್ಟೇ ತಿಳಿದುಕೊಂಡಿದ್ದೀರಾ. ತಮ್ಮಲ್ಲಿಯೂ ಕೂಡ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಬಲೆ ಇಲ್ಲಿ ಕುಳಿತಿರುತ್ತಾರೆ, ಪ್ರತಿದಿನ ಮುರುಳಿ ಕೇಳುತ್ತಾರೆ. ಆದರೂ ಸಹ ಇದು ಗಮನದಲ್ಲಿಯೇ ಬರುವುದಿಲ್ಲ. ನಾವು ಶಿವ ತಂದೆಯ ಬಳಿ ಕುಳಿತಿದ್ದೇವೆ. ಶಿವ ತಂದೆ ಈ ಬ್ರಹ್ಮಾರವರಲ್ಲಿ ವಿರಾಜಮಾನರಾಗಿದ್ದಾರೆ. ನಮಗೆ ಓದಿಸುತ್ತಿದ್ದಾರೆ, ಪಾವನ ಮಾಡುತ್ತಿದ್ದಾರೆ, ಯುಕ್ತಿಗಳನ್ನು ತಿಳಿಸುತ್ತಿದ್ದಾರೆ. ತಾವು ಸ್ವದರ್ಶನ ಚಕ್ರಧಾರಿಗಳಾಗಿ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಪಡೆದು ಕಾಮವಿಕಾರದ ಮೇಲೆ ವಿಜಯಿಗಳಾಗಿ ಜಗಜ್ಜೀತರಾಗುತ್ತೀರಾ. ಅಂದಾಗ ಅವರು ಶಿವತಂದೆ ಪತಿತ ಪಾವನ ಆಗಿದ್ದಾರೆ, ಹೊಸ ರಚನೆಯ ರಚಯಿತಾನೂ ಆಗಿದ್ದಾರೆ. ಈಗ ಬೇಹದ್ದಿನ ರಾಜ್ಯ ಭಾಗ್ಯವನ್ನು ಪಡೆಯಲು ತಾವು ಪುರುಷಾರ್ಥ ಮಾಡಿರಿ. ಪ್ರತಿಯೊಬ್ಬರೂ ತಿಳಿದುಕೊಳ್ಳುತ್ತಾರೆ, ಶಿವ ತಂದೆಯಿಂದ ನಾವು ರಾಜ್ಯ ಭಾಗ್ಯವನ್ನು ಪಡೆಯುತ್ತಿದ್ದೇವೆ. ಇದು ಸಹ ಯಥಾರ್ಥ ರೀತಿಯಾಗಿ ತಿಳಿದುಕೊಳ್ಳುವುದಿಲ್ಲ.
ಕೆಲವರು ಸ್ವಲ್ಪ ತಿಳಿದುಕೊಳ್ಳುತ್ತಾರೆ, ಇನ್ನು ಕೆಲವರು ಬಿಲ್ಕುಲ್ ತಿಳಿದುಕೊಳ್ಳುವುದೇ ಇಲ್ಲ. ಶಿವತಂದೆಯಂತೂ ಹೇಳುತ್ತಾರೆ, ಪತಿತ ಪಾವನ ನಾನಾಗಿದ್ದೇನೆ. ಒಂದು ವೇಳೆ ನನ್ನನ್ನು ಯಾರಾದರೂ ಬಂದು ಕೇಳಿದರೆ ನಾನು ನನ್ನ ಪರಿಚಯವನ್ನು ಕೊಡಬಹುದು. ತಮಗೂ ಸಹ ತಂದೆಯೇ ಪರಿಚಯವನ್ನ ಕೊಟ್ಟಿದ್ದಾರೆ ಅಲ್ವಾ? ಶಿವತಂದೆ ಹೇಳುತ್ತಾರೆ, ನಾನು ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡಿದ್ದೇನೆ. ಇದು ಸಾಧಾರಣ ತನು ಆಗಿದೆ. ವೃಕ್ಷದ ಅಂತಿಮದಲ್ಲಿ ಬ್ರಹ್ಮ ನಿಂತಿದ್ದಾರೆ, ಪತಿತ ಪ್ರಪಂಚದಲ್ಲಿ ನಿಂತಿದ್ದಾರೆ, ಮತ್ತೆ ಕೆಳಗೆ ತಪಸ್ಸು ಮಾಡುತ್ತಿದ್ದಾರೆ. ಇವರಿಗೂ ಸಹ ಶಿವ ತಂದೆಯೇ ತಪಸ್ಸು ಮಾಡುವುದನ್ನು ಕಲಿಸಿದ್ದಾರೆ. ರಾಜಯೋಗವನ್ನು ಶಿವತಂದೆಯೇ ಕಲಿಸುತ್ತಾರೆ. ಕೆಳಗೆ ಆದಿದೇವ, ಮೇಲೆ ಆದಿನಾಥ ಇದ್ದಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಿಳಿಸಬಹುದು, ನಾವು ಬ್ರಾಹ್ಮಣರು ಶಿವ ತಂದೆಗೆ ಸಂತಾನರಾಗಿದ್ದೇವೆ. ತಾವು ಸಹ ಶಿವತಂದೆಗೆ ಮಕ್ಕಳಾಗಿದ್ದೀರಾ, ಆದರೆ ತಿಳಿದುಕೊಂಡಿಲ್ಲ. ಭಗವಂತ ಒಬ್ಬರೇ ಆಗಿದ್ದಾರೆ, ಬಾಕಿ ಎಲ್ಲರೂ ಸಹೋದರರಾಗಿದ್ದೇವೆ. ತಂದೆ ಹೇಳುತ್ತಾರೆ, ನಾನು ನನ್ನ ಮಕ್ಕಳಿಗೆ ಓದಿಸುತ್ತೇನೆ. ಯಾರು ನನ್ನನ್ನು ಗುರುತಿಸುತ್ತಾರೆ ಅವರಿಗೆ ಓದಿಸಿ ದೇವತೆಗಳನ್ನಾಗಿ ಮಾಡುತ್ತೇನೆ. ಭಾರತವೇ ಸ್ವರ್ಗವಾಗಿತ್ತು, ಈಗ ನರಕವಾಗಿದೆ. ಯಾರು ಕಾಮವಿಕಾರದ ಮೇಲೆ ವಿಜಯಿಗಳಾಗುತ್ತಾರೆ ಅವರೇ ಜಗಜ್ಜೀತರಾಗುತ್ತಾರೆ. ನಾನು ಸುವರ್ಣ ಪ್ರಪಂಚದ ಸ್ಥಾಪನೆ ಮಾಡುತ್ತಿದ್ದೇನೆ. ಅನೇಕ ಬಾರಿ ಭಾರತ ಸುವರ್ಣ ಪ್ರಪಂಚವಾಗಿತ್ತು, ಮತ್ತೆ ಕಬ್ಬಿಣದ ಯುಗದಲ್ಲಿ ಕಬ್ಬಿಣ ಸಮಾನವಾಗಿದೆ. ಇದನ್ನು ಯಾರೂ ತಿಳಿದುಕೊಳ್ಳುವುದಿಲ್ಲ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ಯಾರೂ ತಿಳಿದುಕೊಂಡಿಲ್ಲ. ಬಾಬಾ ಹೇಳ್ತಾರೆ, ನಾನು ಜ್ಞಾನಪೂರ್ಣ ಆಗಿದ್ದೇನೆ. ಇದಾಗಿದೆ ಮುಖ್ಯ ಲಕ್ಷ್ಯ. ನಾನು ಇವರ ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡಿ ನಿಮಗೆ ಜ್ಞಾನವನ್ನು ಕೊಡುತ್ತಿದ್ದೇನೆ. ಈಗ ತಾವು ಸಹ ಪವಿತ್ರರಾಗಿರಿ. ಈ ವಿಕಾರಗಳ ಮೇಲೆ ವಿಜಯ ಪಡೆಯುವುದರಿಂದ ತಾವು ಜಗಜ್ಜೀತರಾಗುತ್ತೀರಾ. ಎಲ್ಲರೂ ಪುರುಷಾರ್ಥ ಮಾಡುತ್ತಿದ್ದೀರಾ. ತನು ಮನ ಧನದಿಂದ ಆತ್ಮಿಕ ಸೇವೆ ಮಾಡುತ್ತಿದ್ದೀರಾ, ಶಾರೀರಿಕ ಅಲ್ಲ. ಇದಕ್ಕೆ ಆಧ್ಯಾತ್ಮಿಕ ಶಿಕ್ಷಣ ಎಂದು ಹೇಳಲಾಗುವುದು. ಇದು ಭಕ್ತಿ ಅಲ್ಲ, ಭಕ್ತಿಯ ಯುಗವಾಗಿದೆ ದ್ವಾಪರ ಕಲಿಯುಗ. ಬ್ರಹ್ಮರವರ ರಾತ್ರಿ ಎಂದು ಹೇಳಲಾಗುವುದು. ಮತ್ತು ಸತ್ಯಯುಗ ತ್ರೇತಾಯುಗಕ್ಕೆ ಬ್ರಹ್ಮರವರ ದಿನ ಎಂದು ಹೇಳಲಾಗುವುದು. ಯಾರಾದರೂ ಗೀತಾ ಪಾಠಿಗಳು ಬಂದರೆ ಅವರಿಗೆ ತಿಳಿಸಿರಿ, ಗೀತೆಯಲ್ಲಿ ಈ ತಪ್ಪಾಗಿದೆ, ಗೀತೆಯನ್ನು ಯಾರು ತಿಳಿಸಿದರು, ರಾಜಯೋಗವನ್ನು ಯಾರು ಕಲಿಸಿದರು, ಯಾರು ಹೇಳಿದ್ರು ಕಾಮವಿಕಾರದ ಮೇಲೆ ವಿಜಯ ಪಡೆಯುವುದರಿಂದ ನೀವು ಜಗಜ್ಜೀತರಾಗುತ್ತೀರಾ ಎಂದು. ಈ ಲಕ್ಷ್ಮೀನಾರಾಯಣರು ಕೂಡ ಜಗಜ್ಜೀತರಾಗಿದ್ದಾರೆ ಅಲ್ವಾ? ಇವರ 84 ಜನ್ಮಗಳ ರಹಸ್ಯವನ್ನು ಕುಳಿತು ತಿಳಿಸಬೇಕು.
ಯಾರೇ ಇರಲಿ ಜ್ಞಾನ ತಗೊಳ್ಳೋದಕ್ಕೋಸ್ಕರ ಇಲ್ಲಿ ಬರಲೇಬೇಕಾಗಿದೆ. ತಂದೆ ಹೇಳುತ್ತಾರೆ, ನಾನಂತೂ ಮಕ್ಕಳಿಗೆ ಓದಿಸುತ್ತೇನೆ, ಆದರೆ ನಿಮ್ಮಲ್ಲಿಯೂ ಕೂಡ ಕೆಲವರು ಅಷ್ಟು ತಿಳಿದುಕೊಳ್ಳುವುದೇ ಇಲ್ಲ. ಅದಕ್ಕಾಗಿ ಗಾಯನವಿದೆ, ಕೋಟಿಯಲ್ಲೂ ಕೆಲವರು, ಕೆಲವರಲ್ಲೂ ಹಲವರಷ್ಟೇ ತಿಳಿದುಕೊಳ್ಳುತ್ತಾರೆ. ನಾನೇನಾಗಿದ್ದೇನೆ, ಹೇಗಿದ್ದೇನೆ ಎಂಬುದು ಕೆಲವರಂತೂ 5% ಸಹ ತಿಳಿದುಕೊಂಡಿಲ್ಲ. ತಾವು ತಂದೆಯನ್ನು ತಿಳಿದು ಪೂರ್ಣ ರೂಪದಲ್ಲಿ ನೆನಪು ಮಾಡಬೇಕು. ತಂದೆಯನ್ನು ಯಾಕೆ ನೆನಪು ಮಾಡಲು ಬರುವುದಿಲ್ಲ? ಹೇಳುತ್ತಾರೆ, ಬಾಬರವರ ನೆನಪು ಮರೆತು ಹೋಗುತ್ತದೆ ಎಂದು. ಅರೇ, ನೀವು ತಂದೆಯನ್ನು ನೆನಪು ಮಾಡಲು ಆಗುವುದಿಲ್ಲವೇ? ತಂದೆ ತಿಳಿದುಕೊಳ್ಳುತ್ತಾರೆ ಇದು ಕಷ್ಟದ ಕೆಲಸ ಎಂದು. ಮತ್ತೆಯೂ ಕೂಡ ಪುರುಷಾರ್ಥ ಮಾಡಿಸಲು ಎಷ್ಟೆಲ್ಲ ಶಕ್ತಿಯನ್ನು ಕೊಡುತ್ತಿರುತ್ತಾರೆ, ಪಂಪ್ ಮಾಡುತ್ತಿರುತ್ತಾರೆ. ಅರೇ, ಯಾವ ತಂದೆ ತಮ್ಮನ್ನು ಕ್ಷೀರಸಾಗರದಲ್ಲಿ ಕರೆದುಕೊಂಡು ಹೋಗುತ್ತಾರೆ, ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ, ಆ ತಂದೆಯನ್ನೇ ಮರೆತು ಹೋಗುತ್ತೀರಾ? ಮಾಯೆ ಅವಶ್ಯವಾಗಿ ಮರೆಸುತ್ತದೆ, ಸಮಯ ಇಡಿಸುತ್ತೆ. ಈ ರೀತಿಯೆಲ್ಲ ಮಾಯೆ ನಿಮ್ಮನ್ನು ಮರೆಸಲೇಬೇಕು, ಅದಕ್ಕೆ ನೀವು ತಣ್ಣಗಾಗಿ ಕುಳಿತುಕೊಂಡು ಬಿಡಿ ಅಂತ ಅಲ್ಲ. ಪುರುಷಾರ್ಥ ಅವಶ್ಯವಾಗಿ ಮಾಡಲೇಬೇಕು, ವಿಕಾರದ ಮೇಲೆ ವಿಜಯ ಪಡೆಯಲೇಬೇಕು. ತಂದೆಯನ್ನ ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಹೇಗೆ ತಾವು ಮಕ್ಕಳಿಗೆ ತಿಳಿಸುತ್ತಿದ್ದೇನೆ, ಹಾಗೆ ಯಾರೇ ದೊಡ್ಡ ದೊಡ್ಡ ಜಡ್ಜಸ್ ಬಂದ್ರೂ ಕೂಡ ಅವರಿಗೂ ಸಹ ತಂದೆ ಹೇಳುತ್ತಾರೆ ಮಕ್ಕಳೇ ಎಂದು. ಏಕೆಂದರೆ ತಂದೆ ಹೇಳುತ್ತಾರೆ, ನಾನಂತೂ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದೇನೆ. ಶ್ರೇಷ್ಠಾತಿ ಶ್ರೇಷ್ಠ ವಿದ್ಯಾಭ್ಯಾಸದಿಂದಲೇ ನೀವು ರಾಜಕುಮಾರ ರಾಜಕುಮಾರಿಯ ಪದವಿಯನ್ನು ಪಡೆಯುತ್ತೀರಾ. ಅಂತಹ ವಿದ್ಯೆಯನ್ನು ನಾನು ಓದಿಸುತ್ತೇನೆ. ತಂದೆ ಹೇಳುತ್ತಾರೆ, ನಾನು ಇವರಿಗೂ ಓದಿಸುತ್ತಿದ್ದೇನೆ, ಇವರು ಮತ್ತೆ ಶ್ರೀಕೃಷ್ಣ ಆಗುತ್ತಾರೆ, ಬ್ರಹ್ಮ ಸರಸ್ವತಿಯೇ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಪ್ರವೃತ್ತಿ ಮಾರ್ಗ ನಡೆಯುತ್ತದೆ. ನಿವೃತ್ತಿ ಮಾರ್ಗದವರು ರಾಜಯೋಗವನ್ನು ಕಲಿಸಲಾಗುವುದಿಲ್ಲ. ರಾಜ ರಾಣಿ ಇಬ್ಬರೂ ಬೇಕು. ಹೊರದೇಶದಲ್ಲಿ ಹೋಗಿ ಹೇಳುತ್ತಾರೆ, ನಾವು ರಾಜಯೋಗವನ್ನು ಕಲಿಸುತ್ತೇನೆ ಎಂದು ಕೆಲವರು. ಆದರೆ ಅವರು ಸುಖವನ್ನು ಕಾಗವಿಷ್ಟ ಸಮಾನ ಅಂತ ಹೇಳುತ್ತಾರೆ. ಮತ್ತೆ ರಾಜಯೋಗ ಹೇಗೆ ಕಲಿಸ್ಕೊಡ್ತಾರೆ ಸನ್ಯಾಸಿಗಳು ಅಂದಾಗ, ತಾವು ಮಕ್ಕಳಿಗೆ ಬಹಳ ಉಮಂಗ ಬರಬೇಕು. ಆದರೆ ಮಕ್ಕಳಿನ್ನೂ ಚಿಕ್ಕವರಾಗಿದ್ದೀರಾ, ಇನ್ನು ಕೌಮಾರಾವಸ್ಥೆಯೂ ಬಂದಿಲ್ಲ. ಕೌಮಾರಾವಸ್ಥೆಯ ಸಾಹಸ ಬೇಕು ಅಂತಾರೆ ಬಾಬರು. ಹಿರಿಯತನದ ಧೈರ್ಯ ಬೇಕಾಗಿದೆ, ಸಾಹಸ ಬೇಕು. ತಂದೆ ಹೇಳುತ್ತಾರೆ, ಇದಾಗಿದೆ ರಾವಣ ಸಂಪ್ರದಾಯ. ತಾವು ಕರೆಯುತ್ತೀರಾ ಪತಿತ ಪಾವನ ಬನ್ನಿ ಎಂದು. ಅಂದಾಗ ಇದು ಪತಿತ ಪ್ರಪಂಚವೋ ಅಥವಾ ಪಾವನ ಪ್ರಪಂಚವೋ? ತಾವು ತಿಳಿದುಕೊಂಡಿದ್ದೀರಾ ಅಲ್ವಾ, ನಾವು ನರಕವಾಸಿಗಳಾಗಿದ್ದೇವೆ. ಏನು ಇದು ದೈವಿ ಸಂಪ್ರದಾಯವ, ರಾಮರಾಜ್ಯವ? ತಾವು ರಾವಣ ರಾಜ್ಯದಲ್ಲಿ ಇಲ್ಲವ? ಈಗ ರಾವಣ ರಾಜ್ಯದಲ್ಲಿ ಎಲ್ಲರದು ಆಸುರಿ ಬುದ್ಧಿಯಾಗಿದೆ.
ಈಗ ಆಸುರಿ ಬುದ್ಧಿಯನ್ನು ದೈವಿ ಬುದ್ಧಿ ಉಳ್ಳವರನ್ನಾಗಿ ಮಾಡುವವರು ಯಾರು? ಈ ರೀತಿ 4-5 ಪ್ರಶ್ನೆಗಳನ್ನು ಕೇಳಿ ಆಗ ಮನುಷ್ಯರು ಯೋಚನೆಯಲ್ಲಿ ಬೀಳುತ್ತಾರೆ. ತಾವು ಮಕ್ಕಳ ಕೆಲಸವಾಗಿದೆ ತಂದೆಯ ಪರಿಚಯವನ್ನು ಕೊಡುವುದು. ವೃಕ್ಷವಂತೂ ನಿಧಾನವಾಗಿ ವೃದ್ಧಿಯಾಗುವುದು, ನಂತರ ಬಹಳ ವೃದ್ಧಿಯಾಗುವುದು. ಮಾಯೆಯೂ ಸಹ ಚಕ್ಕರಾಕಿ ಏಕದಂ ಬೀಳಿಸುತ್ತದೆ. ಬಾಕ್ಸಿಂಗ್ನಲ್ಲಿಯೂ ಕೂಡ ಬಹಳಷ್ಟು ಜನ ಸಾಯುತ್ತಾರೆ, ಇದರಲ್ಲಿಯೂ ಕೂಡ ಬಹಳಷ್ಟು ಜನ ಸಾಯುತ್ತಾರೆ. ಅಂದರೆ ತಂದೆಯ ಕೈಯನ್ನು ಬಿಟ್ಟು ಹೋಗುತ್ತಾರೆ. ವಿಕಾರದಲ್ಲಿ ಹೋದರೆ ಸತ್ತ ಹಾಗೆ ಮತ್ತೆ ಹೊಸದಾಗಿ ಪುರುಷಾರ್ಥ ಮಾಡಬೇಕಾಗುವುದು. ವಿಕಾರ ಒಮ್ಮೆಲೆ ಸಾಯಿಸುತ್ತದೆ. ಏನೆಲ್ಲ ತುಕ್ಕು ಬಿಟ್ಟು ಹೋಗಿರುತ್ತದೆ, ಪತಿತರಿಂದ ಪಾವನರಾಗುವುದರಿಂದ ಮತ್ತೆ ಆ ಸಂಪಾದನೆ ಎಲ್ಲ ಸಮಾಪ್ತಿಯಾಗತ್ತೆ. ಮತ್ತೆ ಹೊಸದಾಗಿ ಪರಿಶ್ರಮ ಪಡಬೇಕಾಗುವುದು. ಈ ರೀತಿ ಎಲ್ಲ ಅಂಥವರನ್ನು ಅಲೋನೇ ಮಾಡಬಾರ್ದು ಅಂತ ಅಲ್ಲ, ಅವರಿಗೆ ತಿಳಿಸ್ಕೊಡ್ಬೇಕು. ಏನೆಲ್ಲ ನೆನಪಿನ ಯಾತ್ರೆ ಮಾಡಿದ್ದೀರಿ, ವಿದ್ಯಾಭ್ಯಾಸ ಮಾಡಿದ್ದೀರಿ, ಅದೆಲ್ಲ ಸಮಾಪ್ತಿಯಾಗಿದೆ, ಏಕ್ದಮ್ ಕೆಳಗೆ ಬಿದ್ದು ಬಿಟ್ಟಿದ್ದೀರಾ, ಪುನಃ ಗಳಿಗೆ ಗಳಿಗೆಗೂ ಒಂದು ವೇಳೆ ನೀವು ಬೀಳುತ್ತಲೇ ಇದ್ದೀರಾ ಎಂದರೆ ಗೆಟ್ ಔಟ್ ಅಂತ ಹೇಳಲಾಗತ್ತೆ. ಆ ರೀತಿ ಯಾರಿರ್ತಾರೆ ಅವರಿಗೆ ಹೇಳಿ ಅಂತಾರೆ ಬಾಬ್ರವರು. ಒಂದೆರಡು ಸಲ ಒಪ್ಕೊಳ್ಬಹುದು, ಅನುಮತಿ ನೀಡಬಹುದು, 2 ಬಾರಿ ಕ್ಷಮಿಸಬಹುದು, ಮತ್ತು ಆ ಕೇಸೇ ಓಪ್ಲೆಸ್ ಆಗತ್ತೆ ಅಲ್ವಾ. ಮತ್ತೆ ಬಂದ್ರೂ ಕೂಡ ಏಕ್ದಮ್ ಡರ್ಟಿ ಕ್ಲಾಸಲ್ಲಿ ಅವ್ರು ಬರ್ತಾರೆ. ಹೋಲಿಕೆಗೆ ಆ ರೀತಿನೇ ಹೇಳಲಾಗತ್ತೆ ಅಲ್ವಾ. ಯಾರು ಬಿಲ್ಕುಲ್ ಕಡಿಮೆ ಪದವಿಯನ್ನು ಪಡ್ಕೊಳ್ತಾರೆ ಅವರಿಗೆ ಹೇಳಲಾಗತ್ತೆ ಡರ್ಟಿ ಕ್ಲಾಸ್ ಎಂದು. ದಾಸ ದಾಸಿಯರು, ಚಂಡಾಳರು, ಪ್ರಜೆಗಳಿಗೂ ಕೂಡ ನೌಕರರು ಚಾಕರರಾಗುತ್ತಾರೆ. ತಂದೆಗಂತೂ ಗೊತ್ತಿದೆ, ನಾನು ಇವರಿಗೆ ಓದಿಸುತ್ತಿದ್ದೇನೆ, ಪ್ರತಿ 5000 ವರ್ಷಗಳ ನಂತರ ಓದಿಸುತ್ತೇನೆ. ಅವರಂತೂ ಲಕ್ಷಾಂತರ ವರ್ಷಗಳೆಂದು ಹೇಳಿದ್ದಾರೆ. ಮುಂದೆ ಹೋಗುತ್ತಾ ಇದನ್ನು ಸಹ ಹೇಳುತ್ತಾರೆ, 5000 ವರ್ಷಗಳ ಮಾತು. ಅದು ಸಹ ಮಹಾಭಾರಿ ಯುದ್ಧವಾಗಿದೆ. ಆದರೆ ನೆನಪಿನ ಯಾತ್ರೆಯಲ್ಲಿ ಇರಲಾಗುವುದಿಲ್ಲ. ದಿನ ಪ್ರತಿದಿನ ಟೂ ಲೇಟ್ ಆಗುತ್ತಾ ಹೋಗುವುದು. ಗಾಯನವೂ ಇದೆ, ಬಹಳಷ್ಟು ಕಳೆದು ಹೋಗಿದೆ, ಸ್ವಲ್ಪ ಉಳಿದಿದೆ. ಇದೆಲ್ಲವೂ ಕೂಡ ಈ ಸಮಯದ ಮಾತುಗಳಾಗಿವೆ. ಬಾಕಿ ಸ್ವಲ್ಪ ಸಮಯವಿದೆ ಪಾವನರಾಗುವುದರಲ್ಲಿ. ಯುದ್ಧ ಸನ್ಮುಖದಲ್ಲಿ ನಿಂತಿದೆ. ತಮ್ಮ ಹೃದಯದಿಂದ ತಾವೇ ಕೇಳಿಕೊಳ್ಳಿ, ನಾವು ನೆನಪಿನ ಯಾತ್ರೆಯಲ್ಲಿ ಇದ್ದೇವೆಯಾ? ಯಾವಾಗ ಯಾರಾದರೂ ಹೊಸಬರು ಬರ್ತಾರೆ ಅವರಿಗೆ ಫಾರಂ ಅವಶ್ಯವಾಗಿ ಕೊಡಿ, ತುಂಬಿಸಿಕೊಳ್ಳಿ. ಯಾವಾಗ ಫಾರಂ ತುಂಬಿಸ್ತಾರೆ ಆಗ ಅವರಿಗೆ ತಿಳಿಸಬಹುದು. ಒಂದು ವೇಳೆ ಯಾರಾದರೂ ಇದನ್ನು ಅರ್ಥನೇ ಮಾಡ್ಕೊಳ್ಳಲ್ಲ ಅಂತಂದಾಗ ಅವ್ರು ಕೇಳಲೇಬೇಕಾಗಿಲ್ಲ ಅಂದರೆ ಫಾರಂ ಯಾಕೆ ತುಂಬಿಸ್ತಾರೆ? ಈ ರೀತಿ ತುಂಬ ಜನ ಬರ್ತಾರೆ, ಸುಮ್ಮನೆ ನೋಡಿ ಹೋಗ್ತಾರಷ್ಟೇನೆ.
ಹೇಳಿ ಅವರಿಗೆ, ತಂದೆಯನ್ನ ಕರೆದಿದ್ದೀರಾ, ಓ ಪತಿತ ಪಾವನ ಬನ್ನಿ ಎಂದು. ಅವಶ್ಯವಾಗಿ ಇದು ಪತಿತ ಪ್ರಪಂಚವಾಗಿದೆ, ಅದಕ್ಕೆ ಹೇಳಲಾಗತ್ತೆ ಬಂದು ಪಾವನರನ್ನಾಗಿ ಮಾಡಿ ಎಂದು. ಮತ್ತೆ ಕೆಲವರು ಪಾವನರಾಗ್ತಾರೆ, ಕೆಲವರು ಆಗೋದಿಲ್ಲ. ಬಾಬರವರ ಬಳಿ ಪತ್ರಗಳಂತೂ ಅನೇಕ ಬರುತ್ತೆ. ಎಲ್ಲರೂ ಬರೀತಾರೆ ಶಿವತಂದೆ ಕೇರ್ ಆಫ್ ಬ್ರಹ್ಮ ಬಾಬಾ ಎಂದು. ಶಿವತಂದೆಯು ಹೇಳುತ್ತಾರೆ, ನಾನು ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡಿದ್ದೇನೆ. ಇವರದು 84 ಜನ್ಮಗಳ ಕಥೆಯನ್ನು ತಿಳಿಸುತ್ತೇನೆ. ಮತ್ತೆ ಯಾವುದೇ ಮನುಷ್ಯರು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲ. ಈಗ ತಂದೆಯೇ ತಮಗೆ ತಿಳಿಸುತ್ತಾರೆ. ಈ ಚಿತ್ರಗಳು ಕೂಡ ಬಾಬಾರವರು ದಿವ್ಯ ದೃಷ್ಟಿಯನ್ನು ಕೊಟ್ಟು ತಯಾರು ಮಾಡಿಸಿದ್ದಾರೆ. ಬಾಬಾ ತಾವಾತ್ಮರಿಗೆ ಓದಿಸುತ್ತಾರೆ. ಆತ್ಮರು ತಕ್ಷಣ ಅಶರೀರಿ ಆಗುತ್ತಾರೆ. ಈ ಶರೀರದಿಂದ ತಮ್ಮನ್ನು ತಾವು ಬೇರೆ ಎಂದು ತಿಳಿದುಕೊಳ್ಳಬೇಕು. ಬಾಬಾ ಹೇಳುತ್ತಾರೆ, ಮಕ್ಕಳೇ ದೇಹಿ ಅಭಿಮಾನಿ ಆಗಿರಿ, ಅಶರೀರಿ ಆಗಿರಿ. ನಾನು ಆತ್ಮರಿಗೆ ಓದಿಸುತ್ತೇನೆ. ಇದು ಮೇಳವಾಗಿದೆ, ಆತ್ಮ ಮತ್ತು ಪರಮಾತ್ಮರ ಮಿಲನ ಮೇಳವಾಗಿದೆ. ಇದಕ್ಕೆ ಸಂಗಮದ ಮೇಳ ಎಂದು ಹೇಳಲಾಗುವುದು. ಬಾಕಿ ಯಾವುದೇ ನೀರಿನ ಗಂಗೆ ಪಾವನರನ್ನಾಗಿ ಮಾಡುವುದಿಲ್ಲ. ಸಾಧು ಸಂತರು, ಋಷಿ ಮುನಿಗಳು ಎಲ್ಲರೂ ಸ್ನಾನ ಮಾಡಲು ಹೋಗುತ್ತಾರೆ. ಈಗ ಗಂಗೆ ಪತಿತ ಪಾವನಿ ಹೇಗೆ ಆಗಲು ಸಾಧ್ಯ? ಭಗವಾನು ವಾಚ ಇದೆ ಅಲ್ವಾ, ಕಾಮ ಮಹಾಶತ್ರು. ಇದರ ಮೇಲೆ ವಿಜಯ ಪಡೆಯುವುದರಿಂದ ತಾವು ಜಗಜ್ಜೀತರಾಗುತ್ತೀರಾ. ಈ ಮಾತನ್ನ ನೀರಿನ ಗಂಗೆ ಅಥವಾ ಸಾಗರ ಹೇಳಲು ಸಾಧ್ಯವಿಲ್ಲ. ಇಲ್ಲಂತೂ ಜ್ಞಾನಸಾಗರ ತಂದೆ ತಿಳಿಸುತ್ತಿದ್ದಾರೆ. ವಿಕಾರಗಳ ಮೇಲೆ ವಿಜಯ ಪಡೆಯಲು ನನ್ನನ್ನು ನೆನಪು ಮಾಡಿರಿ, ಆಗ ನೀವು ಪಾವನರಾಗುತ್ತೀರಾ. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ, ಯಾರಿಗೂ ದುಃಖ ಕೊಡಬೇಡಿ. ಮೊದಲ ನಂಬರ್ ದುಃಖವಾಗಿದೆ ಕಾಮಕಟಾರಿ ನಡೆಸುವಂಥದ್ದು. ಇದು ಆದಿ ಮಧ್ಯ ಅಂತ್ಯದಲ್ಲಿ ದುಃಖ ಕೊಡುವಂತಹದ್ದಾಗಿದೆ. ಸತ್ಯಯುಗದಲ್ಲಿ ಇದು ಇರುವುದಿಲ್ಲ. ಅದಾಗಿದೆ ಪಾವನ ಪ್ರಪಂಚ, ಅಲ್ಲಿ ಯಾರೂ ಪತಿತರಿರುವುದಿಲ್ಲ. ಹೇಗೆ ನೀವು ಯೋಗ ಬಲದಿಂದ ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ, ಹಾಗೆ ಅಲ್ಲಿ ಯೋಗ ಬಲದಿಂದ ಮಕ್ಕಳ ಜನ್ಮವೂ ಆಗುವುದು. ರಾವಣ ರಾಜ್ಯ ಇರುವುದಿಲ್ಲ. ತಾವು ರಾವಣನನ್ನ ಸುಡುತ್ತೀರಾ, ಗೊತ್ತೇ ಆಗುವುದಿಲ್ಲ ಎಂದಿನಿಂದ ಸುಡುತ್ತಾ ಬಂದಿದ್ದೀರಾ ಎಂದು. ರಾಮರಾಜ್ಯದಲ್ಲಿ ರಾವಣ ಇರುವುದಿಲ್ಲ. ಇದು ತುಂಬ ತಿಳಿದುಕೊಳ್ಳುವಂತಹ ಮಾತಾಗಿದೆ. ತಂದೆಯೇ ಕುಳಿತು ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ಬಹಳ ಒಳ್ಳೆಯದು, ಆದರೆ ಕಲ್ಪ ಕಲ್ಪವೂ ಯಾರು ಓದಿದ್ದೀರಾ ಅವರು ಅಷ್ಟೇ ಓದುತ್ತಾರೆ, ಅವರೇ ಓದುತ್ತಾರೆ. ಪುರುಷಾರ್ಥದಿಂದ ಎಲ್ಲವೂ ತಿಳಿದು ಬರುವುದು. ಸ್ಥೂಲ ಸೇವೆಯೂ ಕೂಡ ಒಂದು ಸಬ್ಜೆಕ್ಟ್ ಆಗಿದೆ. ಮನಸ್ಸು ಇಲ್ಲ ಅಂದರೆ, ಮನಸ್ಸ ಸೇವೆ ಇಲ್ಲ ಅಂದರೆ ವಾಚ ಸೇವೆ ಅಥವಾ ಕರ್ಮಣ ಸೇವೆ ಮಾಡಬಹುದು. ವಾಚ ಸೇವೆ ಅಂತೂ ಬಹಳ ಸಹಜವಾಗಿದೆ.
ಮೊದಲು ಮನ್ಸಾ ಸೇವೆ ಅಂದರೆ ಅರ್ಥ ಮನ್ಮನಾಭವ, ನೆನಪಿನ ಯಾತ್ರೆಯಲ್ಲಿ ಇರಬೇಕಾಗಿದೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು, ತಂದೆಯಿಂದ ಶಿಕ್ಷಣ ಪಡೆದುಕೊಳ್ಳಬೇಕು. ಬಹಳಷ್ಟು ಜನ ಇದ್ದಾರೆ ತಂದೆಯನ್ನ ನೆನಪೇ ಮಾಡುವುದಿಲ್ಲ. ಈ ರೀತಿ ಹೇಳಬಾರ್ದು, ಜ್ಞಾನವನ್ನ ನೆನಪು ಮಾಡಲಾಗುವುದಿಲ್ಲ ಈ ರೀತಿ ಹೇಳೋದಿಲ್ಲ, ತಂದೆಯನ್ನು ನೆನಪು ಮಾಡಲು ಸಾಧ್ಯವಿಲ್ಲ ಅಂತ ಹೇಳುತ್ತಾರೆ. ಒಂದ್ ವೇಳೆ ನೆನಪೇ ಮಾಡಲಿಲ್ಲ ಅಂದ್ರೆ ಶಕ್ತಿ ಹೇಗೆ ಸಿಗತ್ತೆ? ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ, ಅವರನ್ನು ನೆನಪು ಮಾಡುವುದರಿಂದ ಶಕ್ತಿ ಸಿಗುವುದು. ಇದಕ್ಕೆ ಹೇಳಲಾಗುವುದು ಹರೆತ ಎಂದು. ಕರ್ಮಣ ಸೇವೆ ಚೆನ್ನಾಗಿ ಯಾರಾದರೂ ಮಾಡಿದರೂ ಕೂಡ ಪದವಿ ಸಿಗತ್ತೆ. ಕರ್ಮಣ ಸೇವೆ ಮಾಡಲಿಲ್ಲವೆಂದರೆ ಪದವಿ ಏನು ಸಿಗತ್ತೆ? ಸಬ್ಜೆಕ್ಟ್ಸ್ ಅಂತೂ ಇದೆ ಅಲ್ವಾ, ಕರ್ಮಣ ಸೇವೆಯ ವಿಷಯವೂ ಕೂಡ ಇದೆ ಅಲ್ವಾ. ಇದಾಗಿದೆ ಗುಪ್ತವಾಗಿ ತಿಳಿದುಕೊಳ್ಳುವಂತಹ ಮಾತು. ಅವರಂತೂ ಯೋಗ ಯೋಗ ಅಂತ ಹೇಳ್ತಿರ್ತಾರೆ, ಆದರೆ ತಿಳ್ಕೊಳ್ಳೋದೇ ಇಲ್ಲ. ಯೋಗದಿಂದ ನೀವು ವಿಶ್ವದ ರಾಜ್ಯ ಭಾಗ್ಯವನ್ನ ಪಡೆದುಕೊಳ್ಳುತ್ತೀರಾ. ಯೋಗ ಬಲದಿಂದಲೇ ಅಲ್ಲಿ ಮಕ್ಕಳ ಜನ್ಮವೂ ಆಗುವುದು. ಇದು ಸಹ ಯಾರಿಗೂ ಗೊತ್ತಿಲ್ಲ, ತಮಗೆ ತಿಳಿಸಲಾಗುತ್ತಿದೆ. ಮತ್ತೆಯೂ ಕೂಡ ಅರ್ಧ ಕಲ್ಪದ ನಂತರ ತಾವು ಮಾಯೆಯ ಛಲ ಆಗ್ಬಿಡ್ತೀರಾ. ನಂತರ ಮಾಯೆ ನಿಮ್ಮನ್ನ ಈಗ್ಲೂ ಕೂಡ ಬಿಡೋದಿಲ್ಲ. ಈಗ ತಾವು ಶಿವ ತಂದೆಗೆ ಮಕ್ಕಳಾಗಿರಬೇಕು, ಯಾವುದೇ ದೇಹದಾರಿಗೆ ಅಧೀನರು ಆಗಬಾರದು. ಸಹೋದರ ಸಹೋದರಿಯೂ ಕೂಡ ಈಗ ಹೇಳಲಾಗತ್ತೆ ಪವಿತ್ರರಾಗಿರಲು. ಮತ್ತೆ ಇದಕ್ಕಿಂತ ಮೇಲೆ ಸ್ಥಿತಿ ಸಹೋದರರು ಎಂದು ತಿಳಿದುಕೊಳ್ಳಬೇಕು. ಸಹೋದರ ಸಹೋದರಿಯ ದೃಷ್ಟಿಯೂ ಇರಬಾರ್ದು. ನಾವು ಆತ್ಮಗಳಾಗಿದ್ದೇವೆ, ಸಹೋದರರಾಗಿದ್ದೇವೆ, ಈ ದೃಷ್ಟಿ ಇರಬೇಕು. ಡ್ರಾಮಾನುಸಾರವಾಗಿ ಏನೆಲ್ಲ ನಡೆಯುತ್ತೆ ಬಿಲ್ಕುಲ್ ಆಕ್ಯುರೇಟ್ ಆಗಿದೆ. ಡ್ರಾಮಾ ಬಹಳ ಆಕ್ಯುರೇಟ್ ಆಗಿದೆ. ತಂದೆಯಂತೂ ನಿಶ್ಚಿಂತವಾಗಿದ್ದಾರೆ, ಅವರಿಗಂತೂ ಅವಶ್ಯವಾಗಿ ಚಿಂತೆ ಇರುತ್ತೆ. ಬ್ರಹ್ಮಬಾಬರವ್ರಿಗಂತೂ ಚಿಂತೆ ಇರುತ್ತೆ, ಶಿವಬಾಬಾ ಅಂತೂ ನಿಶ್ಚಿಂತವಾಗಿದ್ದಾರೆ. ನಿಶ್ಚಿಂತರು ಯಾವಾಗಿರೋದು? ಯಾವಾಗ ಕರ್ಮಾತೀತ ಅವಸ್ಥೆ ಆಗತ್ತೆ, ಅಲ್ಲಿಯವರೆಗೆ ಏನಾದರೂ ಇದ್ದೇ ಇರುತ್ತೆ. ಯೋಗ ಚೆನ್ನಾಗಿ ಮಾಡಬೇಕು. ಯೋಗಕ್ಕಾಗಿ ಬಾಬರವರು ಈಗ ಜೋರು ಕೊಡ್ತಾ ಇದ್ದಾರೆ. ಇದಕ್ಕೋಸ್ಕರ ಹೇಳಲಾಗತ್ತೆ ಗಳಿಗೆ ಗಳಿಗೆಗೂ ಮರ್ತೋಗ್ತೀವಿ ಅಂತ ಯೋಗಕ್ಕೋಸ್ಕರ ಹೇಳ್ತಾರೆ. ತಂದೆ ದೂರ ಮಾಡ್ತಾ ಇದ್ದಾರೆ. ತಂದೆ ತಮಗೆ ಇಷ್ಟು ಖಜಾನೆಗಳನ್ನು ಕೊಡ್ತಾರೆ, ಅಂತಹ ತಂದೆಯನ್ನು ತಾವು ಮರ್ತೋಗ್ಬಿಡ್ತೀರಾ? ತಂದೆಗೆ ಗೊತ್ತು ಯಾರಲ್ಲಿ ಜ್ಞಾನ ಇದೆ ಯಾರಲ್ಲಿ ಇಲ್ಲ, ಅದೆಲ್ಲ ಬಾಬರವ್ರಿಗೆ ಗೊತ್ತು. ಜ್ಞಾನಿಗಳಂತೂ ಎಂದಿಗೂ ಮರೆಯಾಗಿ ಇರಲು ಸಾಧ್ಯವಿಲ್ಲ. ತಕ್ಷಣ ಸರ್ವಿಸ್ನ ಸಾಕ್ಷಿ ಕೊಡ್ತಾರೆ. ಅಂದಾಗ ಈ ಎಲ್ಲ ಮಾತುಗಳು ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಮಾಯೆಯ ಬಾಕ್ಸಿಂಗ್ನಲ್ಲಿ ಸೋಲಬಾರದು, ಪುರುಷಾರ್ಥದಲ್ಲಿ ತಣ್ಣಗಾಗಿ ಕುಳಿತುಕೊಳ್ಳಬಾರದು, ಸಾಹಸವನ್ನಿಟ್ಟು ಸೇವೆ ಮಾಡಬೇಕು. ಎರಡನೇ ಪಾಯಿಂಟು, ಈ ಡ್ರಾಮಾ ಆಕ್ಯುರೇಟ್ ಆಗಿ ತಯಾರಾಗಿದೆ, ಆದ್ದರಿಂದ ಯಾವುದೇ ಮಾತಿನ ಚಿಂತೆ ಮಾಡಬಾರದು. ಕರ್ಮಾತೀತ ಸ್ಥಿತಿಯನ್ನು ಪಡೆಯಲು ಒಬ್ಬ ತಂದೆಯ ನೆನಪಿನಲ್ಲಿ ಇರಬೇಕು. ಯಾವುದೇ ದೇಹದಾರಿಗೆ ಮಕ್ಕಳಾಗಬಾರದು, ಅಂದರೆ ಅವರಿಗೆ ಅಧೀನರು ಆಗಬಾರದು. ವರದಾನ, ಶ್ರೀಮತದ ಅನುಸಾರವಾಗಿ ಸೇವೆಯಲ್ಲಿ ಸಂತುಷ್ಟತೆಯ ವಿಶೇಷತೆಯ ಅನುಭವ ಮಾಡುವಂತಹ ಸಫಲತಾ ಮೂರ್ತಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಯಾವುದೇ ಸೇವೆ ಮಾಡಿ, ಯಾರೇ ವಿದ್ಯಾರ್ಥಿಗಳು ಬರಲಿ ಬರದೇ ಇರಲಿ, ಆದರೆ ಸ್ವಯಂ ಸ್ವಯಂ ಜೊತೆ ಸಂತುಷ್ಟವಾಗಿ ಇರಿ. ನಿಶ್ಚಯ ಇಟ್ಟುಕೊಳ್ಳಿ, ನಾನು ಸಂತುಷ್ಟವಾಗಿ ಇದ್ದರೆ ಸಂದೇಶ ಕೆಲಸ ಮಾಡುವುದು. ಏನು ಬಾಬನ್ ಪರಿಚಯ ಕೊಡ್ತೀವಿ ಅವರು ಯಾರಿಗೂ, ಅದು ಕೆಲಸ ಮಾಡುತ್ತೆ. ಇದರಲ್ಲಿ ಉದಾಸರಾಗಬೇಡಿ. ವಿದ್ಯಾರ್ಥಿಗಳು ವೃದ್ಧಿ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಲೆಕ್ಕಾಚಾರದಲ್ಲಂತೂ ಜಮಾ ಆಯಿತು ಅಲ್ವಾ, ಮತ್ತು ಅವರಿಗೆ ಸಂದೇಶ ಅಂತೂ ಸಿಕ್ಬಿಡ್ತು ಅಲ್ವಾ. ಒಂದು ವೇಳೆ ಸ್ವಯಂ ಸಂತುಷ್ಟರಾಗಿದ್ದೀರಾ ಅಂತ ಹೇಳಿದ್ರೆ ನೀವು ಮಾಡಿದ ಸೇವೆಯ ಅಥವಾ ಖರ್ಚೇನು ಮಾಡ್ತೀರಾ ಸರ್ವಿಸ್ಗೋಸ್ಕರ, ಅದು ಸಫಲವಾಗತ್ತೆ. ಶ್ರೀಮತದ ಪ್ರಮಾಣವಾಗಿ ಕಾರ್ಯ ಮಾಡಿದ್ದೀರಾ ಅಂದರೆ ಶ್ರೀಮತವನ್ನು ಒಪ್ಪಿಕೊಳ್ಳುವುದೇ ಸಫಲತಾ ಮೂರ್ತಿಗಳಾಗುವಂಥದ್ದು. ಶ್ರೀಮತದಂತೆ ಕಾರ್ಯ ಮಾಡಿ ಒಂದು ವೇಳೆ ಆಗಲಿಲ್ಲ ಅಂದ್ರೂ ಕೂಡ ಬಾಬಾ ಹೇಳ್ತಾರೆ ನಿಶ್ಚಿಂತವಾಗಿ ಇರಿ, ಆ ಕಾರ್ಯ ಆಗ್ಬಿಡ್ತು, ಏಕೆಂದರೆ ಶ್ರೀಮತದಂತೆ ಮಾಡಿದ್ದೀರಾ ಅಲ್ವಾ, ಸಫಲತಾ ಮೂರ್ತಿಗಳು ಆಗ್ಬಿಟ್ರಿ ಅಂತಾರೆ ಬಾಬರವರು. ಸ್ಲೋಗನ್, ಅಸಮರ್ಥ ಆತ್ಮಗಳಿಗೆ ಸಮರ್ಥತೆಯನ್ನು ಕೊಟ್ಟಾಗ ಅವರ ಆಶೀರ್ವಾದ ಸಿಗುವುದು. ಓಂ ಶಾಂತಿ.